ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಎಂಗೇಜ್ಮೆಂಟು ಮತ್ತು ಮ್ಯಾರೇಜ್ ಫಂಕ್ಷನಲ್ಲಿ ನಾನು ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೆ. ಜಾಸ್ತಿ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಮಾಡಿದ್ದೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡ್ಬೋದು ಫ್ರೆಂಡ್ಸ್, ಇದು ಈಗ ಎಂಗೇಜ್ಮೆಂಟ್ ಫಂಕ್ಷನ್ ನಡೀತಾ ಇದೆ. ಇಬ್ಬರು ಮ್ಯಾರೇಜ್ ಇದೆ ಅಲ್ವಾ, ಇಬ್ಬರು ಅಣ್ಣ ತಮ್ಮ, ಇವರಿಬ್ಬರು ಟ್ವಿನ್ಸ್ ಇದ್ದಾರೆ. ಅಜಿತ್ ಜೊತೆ ಮಂಜುಳಾ, ಹಾಗೆಯೇ ಅಶೋಕ್ ಜೊತೆ ಶ್ರೀದೇವಿ ಅಂತ ಇವರಿಬ್ಬರು ಟ್ವಿನ್ಸ್ ಬ್ರದರ್ಸು. ಇವ್ರದ್ದೇ ಮ್ಯಾರೇಜ್ ಫಂಕ್ಷನ್ನು. ನೋಡಿ, ಈ ರೀತಿಯಾಗಿ ಡೆಕೋರೇಷನ್ ಮಾಡಿದ್ದಾರೆ ನೈಟ್ಗೆ. ತುಂಬ ಚೆನ್ನಾಗಿದೆ ಅಲ್ವಾ? ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ತುಂಬಾ ಇಷ್ಟ ಆಯಿತು ನಮಗೂ ಕೂಡ. ಹಾಗೆಯೇ ಸ್ವಲ್ಪ ಇದೆಲ್ಲ ಆಗಿದ ನಂತರ ಸ್ವಲ್ಪ ಫೋಟೋಗಳು ನಾವು ಶೂಟ್ ಮಾಡ್ಕೊಂಡ್ವಿ. ಗೊತ್ತಿದೆಯಲ್ಲ, ಎಲ್ಲೋದ್ರೂ ಫೋಟೋಸ್ ತೆಗೊಳ್ಳೋದು, ವೀಡಿಯೋಸ್ ಮಾಡೋದು ಅದೇ ಆಗಿರುತ್ತೆ ನಮಗೆ ಅಲ್ವಾ? ಎಲ್ಲರೂ ಚೆನ್ನಾಗಿ ಫಸ್ಟಿಗೆ ಎಂಟ್ರೆನ್ಸ್ಗೆ ನಾವು ಎಲ್ಲರೂ ಸ್ವಲ್ಪ ಗಾಗ್ರಾಗನ್ನ ಹಾಕ್ಕೊಂಡಿದ್ವಿ. ನಂತರ ಇದೆಲ್ಲ ಆದಮೇಲೆ ಎಂಗೇಜ್ಮೆಂಟ್ ಸ್ಟಾರ್ಟ್ ಆದಮೇಲೆ ಎಲ್ಲರೂ ಸ್ಯಾರಿನ ಉಟ್ಕೊಂಡ್ವಿ. ಹಾಗೆಯೇ ಇದೆಲ್ಲ ಸ್ವಲ್ಪ ಸ್ವಲ್ಪ ಫೋಟೋನ ತೆಕ್ಕೊಂಡಿದ್ವಿ. ಜಾಸ್ತಿ ಅದೇ ಹೇಳಿದ್ನಲ್ಲ, ಜಾಸ್ತಿ ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಹಾಗೆಯೇ ಸ್ವಲ್ಪ ಬೇರೆದವ್ರು ಮಾಡ್ಕೊಂಡಿದ್ದೆ, ಸ್ವಲ್ಪ ತೊಗೊಂಡು ತೊಗೊಂಡು ವೀಡಿಯೋನ ಹಾಗೆಯೇ ಫೋಟೋನ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಎಲ್ಲರೂ ತುಂಬಾ ಇಷ್ಟಪಟ್ಕೊಂಡು ಖುಷಿಯಾಗಿ ತುಂಬ ಎಂಜಾಯ್ ಮಾಡ್ತಿದ್ರು. ಬೆಳಗ್ಗೆ ಆದ ನಂತರ, ಅದೇ ರೀತಿ ಬೆಳಗ್ಗೆ ಆಗಿದೆ, ಎಂಗೇಜ್ಮೆಂಟ್ ಮುಗ್ದಿದೆ. ನಂತರ ನೋಡಿ ಬೆಳಗ್ಗೆಗೆ ಅಂದರೆ ಇದು ನಾವೆಲ್ಲ ಹೂವೆಲ್ಲ ಕೀಳ್ತಾ ಇದ್ದೀವಲ್ಲ, ಇದು ಹೂ ಯಾಕೆ ಕೀಳ್ತಾ ಇದ್ದೀವಿ ಅಂತ ಅಂದರೆ ಬಿಡಿಸ್ತಾ ಇದ್ದೀವಿ ಸಪ್ತಪದಿ ಮಾಡೋದಕ್ಕೋಸ್ಕರ. ಇದು ಹೂಗಳನ್ನೆಲ್ಲ ತೊಗೊಂಡು ಬಂದಿದ್ವಿ. ಅಂದರೆ ಅವರು ಸಪ್ತಪದಿ ಅಂತ ಮಾಡೋಕ್ಕೆ ಅಂತ ಹೇಳಿರ್ತಾರೆ, ಅದಕ್ಕೋಸ್ಕರ ಹೂವೆಲ್ಲ ಬಿಡಿಸ್ತಾ ಇದ್ದೀವಿ ನೋಡಿ. ಹಾಗೆಯೇ ಅಂದರೆ ಇವರೆಲ್ಲ ಸ್ವಾಮಿಗಳು ಅಂತ ಹೇಳ್ತಾರಲ್ಲ, ಐನಾರು, ಇವ್ರನ್ನೆಲ್ಲ ಕರೆಸಿದ್ವಿ. ಇವ್ರು ಮಾಮೂಲಿ ಬೆಳಗ್ಗೆ ಪೂಜೆ ಅವ್ರು ಮಾಡ್ಕೊಳ್ಬೇಕಲ್ಲ ಮುಂದೆ, ಅದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಇವರೆಲ್ಲ. ಇಬ್ಬರು ಬಂದಿದ್ದರು ನೋಡಿ. ಈ ರೀತಿಯಾಗಿ ದೇವ್ರನ್ನೆಲ್ಲ ಕೂರಿಸ್ಕೊಂಡು ಎಲ್ಲ ಅವರು ಪೂಜೆ ಸಿದ್ಧತೆ ಅಂತ ಅವರು ತಯಾರು ಮಾಡ್ಕೊಳ್ತಾಯಿದ್ರು. ಈ ಕಡೆ ನಾವಿಷ್ಟು ಇವೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ವು. ಅವರೆಲ್ಲ ಬೇಗ ಬೇಗ ಮಾಡಿ ಅಂತ ಹೇಳ್ತಾಯಿದ್ರು. ಎಲ್ಲರೂ ನೋಡಿ ಈ ರೀತಿಯಾಗಿ ಕೆಲಸನ ಮಾಡ್ಕೊಳ್ತಾ ಇದ್ವಿ. ಹಾಗೆಯೇ ಮಡಿಲಕ್ಕಿ ತುಂಬೋಕ್ಕೆ, ಹುಡಿ ತುಂಬೋಕ್ಕೆ ಎಲ್ಲರೂ ರೆಡಿ ಮಾಡ್ತಾನೇ ಇದ್ದರು. ಇದು ಬೆಳಗ್ಗೆ ಆಗಿದೆ. ಅಂದರೆ ಇದು ಬೆಳಗ್ಗೆ ಅರಿಶಿನ ಎಲ್ಲ ಹಚ್ತಾರೆ ನೋಡಿ. ಅರಿಶಿನ ಎಲ್ಲ ಹಾಕಿದ ನಂತರ ಈ ರೀತಿಯಾಗಿ ನಾವೆಲ್ಲ ಮಾಡ್ಕೊಳ್ತಾ ಇದ್ವಿ. ತುಂಬಾ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡ್ಕೊಂಡು ಎಲ್ಲರೂ ಈ ರೀತಿಯಾಗಿ ಮಾಡ್ಕೊಳ್ತಾ ಮಾತಾಡ್ಕೊಳ್ತಾ ಎಲ್ಲರೂ ಎಂಜಾಯ್ ಮಾಡ್ತಾ ಕೆಲಸ ಮಾಡ್ತಾಯಿದ್ವಿ. ತುಂಬಾ ಎಲ್ಲರೂ ಎಂಜಾಯ್ ಮಾಡಿದರು ನೋಡಿ. ಹಾಗೆಯೇ ನನ್ನ ಮಗಳೂ ಕೂತಿದ್ದಾಳೆ.
ಪ್ರತಿಯೊಬ್ಬರೂ ಈ ರೀತಿಯಾಗಿ ಬಿಡಿಸ್ತಾ ಇದ್ವಿ, ತುಂಬ ಖುಷಿಯಿಂದ ಮಾಡ್ತಿದ್ವಿ. ಹಾಗೆಯೇ ನೋಡಿ, ನಾನು ಸ್ವಲ್ಪ ಫೋಟೋ ತೆಗ್ತಾ ಇದ್ದೆ. ಇಲ್ಲೆಲ್ಲ ನೋಡಿ ಪೂಜೆ ಸಿದ್ಧತೆ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಹುಡುಗ ಹುಡುಗಿ ಬಂದಿದ್ದಾರೆ. ಬಾಸಿಂಗ ಕಟ್ಟಬೇಕಲ್ವಾ, ಇವರು ನಮ್ಮ ಅತ್ತೆ ಆಗಬೇಕು. ಇವರಿಗೆ ಬಲ ಬಂದಿದೆ ಅಲ್ವಾ, ಇವರೇ ಎಲ್ಲ ಅದನ್ನು ಫಸ್ಟ್ ಕಾರ್ಯ ಮಾಡಬೇಕಾಗತ್ತೆ. ನೋಡಿ, ಇವನು ಅಜಿತ್, ಇವನು ಸಾರಿ ಅಶೋಕ್ ಅಂತ. ಇವನಿಗೆ ಫಸ್ಟು ಟ್ವಿನ್ಸಲ್ಲಿ ಇವನ ತಮ್ಮ ಇದ್ದಾನೆ, ಅವನು ಸೆಕೆಂಡು. ನೋಡಿ, ಇವರಿಬ್ಬರು ನಮಗೆ ಅತ್ತೆ ಮಾಮ ಆಗಬೇಕು. ಇವರು ಬಾಸಿಂಗದಲ್ಲಿ ಬಲ ಬಂದಿದೆ ಅಂತ ಇವರೆಲ್ಲ ಮುಂದಿನ ಫಸ್ಟ್ ಕಾರ್ಯಸಿದ್ಧತೆ ಎಲ್ಲ ಇವರೇ ಮಾಡ್ಕೊಳ್ತಾರೆ. ನೋಡಿ, ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಈ ರೀತಿಯಾಗಿ ಮ್ಯಾರೇಜು? ಕೆಲವ್ರ ಕಡೆ ಮಾಡ್ತಾರೆ, ಕೆಲವ್ರ ಕಡೆ ಗೊತ್ತಿರಲ್ಲ ಈ ರೀತಿಯಾಗಿ ಮ್ಯಾರೇಜಲ್ಲಿ ಈ ರೀತಿಯಾಗಿ ಮಾಡ್ತಾರೆ ಅಂತ. ನೋಡಿ, ಈ ಕಡೆ ಕಂಕಣ ಎಲ್ಲ ಕಟ್ತಾ ಇದ್ದಾರೆ. ಫಸ್ಟಿಗೆ ಇವರಿಗೆಲ್ಲ ಬಾಸಿಂಗ ಕಟ್ಬಿಟ್ಟು ಅವ್ರಿಗೆಲ್ಲ ಕಂಕಣ ಕಟ್ಟಿ ಎಲ್ಲ ಹುಡಿ ತುಂಬಿ ಆಮೇಲೆ ನೆಕ್ಸ್ಟ್ ಅವ್ರಿಗೂ ಬಾಸಿಂಗನ್ನು ಕಟ್ಟಬೇಕಾಗುತ್ತೆ. ನೋಡಿ, ಹೇಗೆ ಅನ್ನಿಸ್ತಾ ಇದೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈ ರೀತಿಯಾಗೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿಯೇ ಎಲ್ಲರೂ ಇದ್ದರು ಮ್ಯಾರೇಜಲ್ಲಿ. ನಿಮ್ಮ ಕಡೆನೂ ಇದೇ ರೀತಿಯಾಗಿ ಮ್ಯಾರೇಜ್ ಫಂಕ್ಷನಲ್ಲಿ ಈ ರೀತಿಯಾಗಿ ಮಾಡ್ತಿದ್ರೆ ನಮಗೂ ಕಮೆಂಟ್ ಮಾಡಿ ಹೇಳಿ. ಕೆಲವ್ರ ಕಡೆ ಮಾಡ್ತಾರೆ, ಕೆಲವ್ರ ಕಡೆ ಗೊತ್ತಿರೋದಿಲ್ಲ. ಈ ಕಡೆ ಉತ್ತರ ಕರ್ನಾಟಕದ ಕಡೆ ಎಲ್ಲರೂ ಪ್ರತಿಯೊಬ್ಬರು ಇದೇ ರೀತಿಯಾಗಿ ಮಾಡ್ತಾರೆ. ನೋಡಿ, ಇದು ಅರ್ಶಿಣದ ಪತ್ಲದಲ್ಲೇ ಅಂತಲೇ ಅರಿಶಿಣದ ಸೀರೆಯಲ್ಲೇ ತಾಳಿ ಕಟ್ಟೋ ಶಾಸ್ತ್ರ ಇರುತ್ತೆ, ಅದರಲ್ಲೇ ಎಲ್ಲ ಕಟ್ಟಿಸ್ತಾರೆ. ನೋಡಿ, ಮಂತ್ರ ಎಲ್ಲನೂ ಹೇಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಮದುವೆನ ಮಾಡಿದ್ರು, ನಮಗೂ ತುಂಬಾ ಖುಷಿ ಆಯಿತು. ನೋಡಿ, ಯಾವ ರೀತಿಯಾಗಿ ಅವರೆಲ್ಲ ಮಂತ್ರ ಎಲ್ಲ ಚೆನ್ನಾಗಿ ಹೇಳ್ತಾರೆ, ಶಾಸ್ತ್ರ ಎಲ್ಲ ಚೆನ್ನಾಗಿ ಹೇಳ್ತಾಯಿದ್ರು. ನಮಗೂ ತುಂಬ ಇಷ್ಟ ಆಯಿತು. ಹಾಗೆಯೇ ಎಲ್ಲ ಸ್ವಲ್ಪ ಫೋಟೋ ವೀಡಿಯೋಸ್ ಎಲ್ಲ ಮಾಡ್ಕೊಳ್ತಾ ಇದ್ವಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಫೋಟೋನ ತೆಗಿತಾ ಇದ್ವಿ. ನೋಡಿಲ್ಲ, ಮದುವೆ ಅಂದರೆ ಹೆಣ್ಮಕ್ಳಿಗೆ ತುಂಬಾ ಖುಷಿ ಅಲ್ವಾ? ತುಂಬ ಖುಷಿ ಪಟ್ಕೊಂಡು ಎಂಜಾಯ್ ಮಾಡಿಕೊಂಡು ಎಲ್ಲರೂ ಇರ್ತಾರೆ ಅಲ್ವಾ? ಏನೋ ಮದುವೆ ಅಂದರೆ ಎಲ್ಲ ಸಂಭ್ರಮನೇ ಸಂಭ್ರಮ. ಫಸ್ಟಿಗೆ ಹೋಗಿ ಎಲ್ಲ ಕಾರ್ಯ ಸಿದ್ಧತೆ ಎಲ್ಲ ಮಾಡ್ಕೊಳ್ತಾನೆ ಇರ್ತಾರೆ. ಮದುವೆ ಬರ್ತಾ ಇದೆ ಹತ್ರ ಅಂದರೆ ಸಾಕು, ಎಲ್ಲರೂ ನೋಡ್ತಿರಲ್ಲ ಎಷ್ಟು ಖುಷಿ ಖುಷಿಯಾಗಿ ಹಲ್ದಿ ಫಂಕ್ಷನಿಗೆ ರೆಡಿ ಆಗ್ತಾರೆ. ಹಾಗೆಯೇ ಮೆಹಂದಿ ಫಂಕ್ಷನ್ನು, ದೇವ್ರ ಕಾರ್ಯ ಅಂತ ಎಲ್ಲನೂ ಪ್ರತಿಯೊಂದು ಕಾರ್ಯದಲ್ಲೂ ಹೆಣ್ಮಕ್ಳು ತುಂಬ ಖುಷಿ ಖುಷಿಯಾಗಿ ಇರ್ತಾರೆ ಅಲ್ವಾ? ಹಾಗೆಯೇ ನಾವು ಖುಷಿ ಖುಷಿಯಾಗಿ ತುಂಬ ಎಂಜಾಯ್ ಮಾಡ್ಕೊತಾನೇ ಇದ್ವಿ. ನೋಡಿ, ಇದೆಲ್ಲ ಮಾಡ್ತಾ ಇದ್ದಾರೆ. ಹಾಗೆಯೇ ಇದೆಲ್ಲ ಅವರು ಊಬ್ತಾ ಇದ್ದಾರೆ. ಅಂದರೆ ಇದೆಲ್ಲ ಅವರು ಹೇಳ್ತಾ ಇರ್ತಾರೆ, ಶಾಸ್ತ್ರವಾಗಿ ಅದನ್ನು ಮಾಡ್ಕೊಳ್ತಾ ಇರಬೇಕು. ತುಂಬ ಖುಷಿಯಾಗಿ ಎಲ್ಲ ಇದು ಮಾಡ್ತಾಯಿದ್ರು, ಎಂಜಾಯ್ ಮಾಡ್ತಾಯಿದ್ರು.
ನೋಡಿ, ಅದನ್ನೆಲ್ಲ ಹಾರಿಸ್ತಾರೆ, ಅಂದರೆ ಊಬಿಸ್ತಾರೆ. ತುಂಬಾ ಎಂಜಾಯ್ ಮಾಡಿಕೊಂಡು ಎಲ್ಲರೂ ಖುಷಿ ಪಡ್ತಾನೆ ಇದ್ವಿ. ಈ ರೀತಿಯಾಗಿ ಎಲ್ಲ ಫಂಕ್ಷನ್ನು ರೆಡಿ ಆಗ್ತಾ ಇದೆ. ಅಂದರೆ ಇನ್ನೇನು ತಾಳಿ ಕಟ್ಟೋ ಸಮಯ ಬಂದಿದೆ. ಇದೆಲ್ಲ ಆದ ನಂತರ ನೋಡಿ ಈ ಥರ ಎಲ್ಲ ಮುಗೀತೆ. ಮುಗಿದ ನಂತರ ಇಬ್ರಿಗೂ ಕೂಡ ಅದೇ ರೀತಿಯಾಗಿ ಮಾಡಿಸ್ತಾರೆ. ಇಬ್ಬರು ಟ್ವಿನ್ಸ್ ಇದ್ದಾರೆ ನೋಡಿ. ಇವಳು ಇದೇ ರೀತಿಯಾಗಿ ಊಬಬೇಕು, ಅದು ಮೇಲ್ ಪೂರ್ತಿಯಾಗಿ ಊಬಬೇಕು ಅಂತ ಹೇಳಿದ್ದಾರೆ. ಅವಳು ಅದೇ ರೀತಿಯಾಗಿ ಮಾಡ್ತಾ ಇದ್ದಾಳೆ. ನೋಡಿದ್ರಲ್ಲ, ಇದೆಲ್ಲ ಆಯಿತು. ಎಲ್ಲ ಈಗೆಲ್ಲ ಮುಟ್ಟಿಸ್ಕೊಂಡು ಬನ್ನಿ ಅಂತ ಎಲ್ಲರಿಗೂ ಹೇಳ್ತಾರೆ. ಅಂದರೆ ಇನ್ನೇನು ತಾಳಿ ಕಟ್ಟೋ ಸಮಯ ಬಂತು. ಸ್ವಲ್ಪ ಮುತ್ತೈದೆಯರಿಗೆಲ್ಲ ಮುಟ್ಟಿಸ್ಕೊಂಡು ಬಂದು ನೋಡಿ ಈಗ ತಾಳಿ ಕಟ್ಟೋ ಸಮಯ ಬಂದಿದೆ. ಈಗ ತಾಳಿ ಅಂತೂ ಕಟ್ತಾ ಇದ್ದಾರೆ, ನೋಡ್ಬೋದು ನೀವು. ನೋಡಿ, ಈ ರೀತಿಯಾಗಿ ಮದುವೆಯಲ್ಲಿ ನಾವು ತುಂಬಾ ಖುಷಿ ಪಟ್ಕೊಂಡು ತುಂಬಾ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನೋಡ್ತಾ ಇದ್ದೀರಲ್ಲ ಹೇಗೆ ಮದುವೆ ಈ ಕಡೆ ಮಾಡ್ತಾರೆ ಉತ್ತರ ಕರ್ನಾಟಕದಲ್ಲಿ ಅಂತ ನೋಡಿದ್ರಲ್ಲ. ಈ ರೀತಿಯಾಗಿ ಉತ್ತರ ಕರ್ನಾಟಕದಲ್ಲಿ ಮದುವೆನ ಮಾಡ್ತಾರೆ. ಈ ನಿಮಗೆ ಏನು ಅನ್ನಿಸ್ತಾ ಇದೆ ಈ ವಿಡಿಯೋ ನೋಡಿ? ಈ ವಿಡಿಯೋ ನೋಡಿ ನಿಮಗೆ ಖುಷಿ ಅನ್ನಿಸ್ತಾ ಇದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಲೂ ಅಂದ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಆಮೇಲೆ ನಂತರ ನೋಡಿ ಸಪ್ತಪದಿ ಅಂತ ಎಲ್ಲ ಡೆಕೋರೇಷನ್ ಈ ರೀತಿ ನಾವೆಲ್ಲ ಹೂವೆಲ್ಲ ಕೀಳ್ತಾ ಇದ್ವಿ ಅಂತ ಹೇಳಿದೆ ನೋಡಿ. ಇದೇ ರೀತಿಯಾಗಿ ನಾವು ಹೂವೆಲ್ಲ ಕಿತ್ಬಿಟ್ಟು ನೋಡಿ ಡೆಕೋರೇಷನ್ ಮಾಡಿದ್ವಿ. ಅಂದರೆ ಸಪ್ತಪದಿ 7 ಹೆಜ್ಜೆದು ಹಾಕಬೇಕದು, ಅದಕ್ಕೋಸ್ಕರ ಈ ರೀತಿಯಾಗಿ ನೋಡಿ ಕಾಣಿಸ್ತಿದೆಯಲ್ಲ, ಈ ಥರ ಮಾಡಿದ್ದೀವಿ. ಆಮೇಲೆ ನಂತರ ನೋಡಿ ಸ್ವಲ್ಪ ಫೋಟೋಸ್ಗಳ ಮತ್ತೆ ತೆಕ್ಕೊಂಡಿದ್ವಿ. ನಂತರ ರಿಸೆಪ್ಷನ್ಗೆಲ್ಲರೂ ಈ ರೀತಿಯಾಗಿ ಸ್ಯಾರಿನ ಉಟ್ಕೊಂಡಿದ್ರಿ. ನಾನು ಬನಾರಸ್ ಸ್ಯಾರಿನ ಉಟ್ಕೊಂಡೆ. ಅಂದರೆ ಇದು ನನ್ನ ಮ್ಯಾರೇಜ್ ಸ್ಯಾರಿ ಇದೆ, ಅದನ್ನೇ ಉಟ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತಾ ಇದೆ ನನ್ನ ಮ್ಯಾರೇಜ್ ಅವಾಗಿನ ಸ್ಯಾರಿ ಇವಾಗ ಉಟ್ಕೊಂಡಿದ್ದೀನಿ ನೋಡಿ. ಫೋಟೋಸ್ ಅಂದರೆ ಫೋಟೋಸು, ಅಷ್ಟು ಫೋಟೋಸ್, ಎಲ್ಲರೂ ಫೋಟೋಸ್ ಫೋಟೋಸ್ ಅಂತ ಎಂಜಾಯ್ ಮಾಡ್ತಾನೇ ಇದ್ದರು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೊಂದು ಲೈಕ್ ಮಾಡೋದು ಮರಿಬೇಡಿ. Thank you for the watching. Okay, bye bye.